ನಾವು ನಾಲ್ಕು ಲಕ್ಷಕ್ಕೆ ಲೀಸ್ಗೆ ಹಾಕೊಂಡಿದ್ರಿ. ಆ ಲೀಸಲ್ಲಿ ನಮಗೆ ಹತ್ತು ಲಕ್ಷ ಸಿಕ್ತು. ಆದ್ರೆ ನಾಲ್ಕು ಲಕ್ಷ ಓನರ್ ಕೊಡೋದಿಲ್ಲ ಕೊಡೋದಿಲ್ಲ ಅಂತ ಹೇಳಿದ್ರು. ಈಗ ನಾನು ಇದನ್ನ ಐದನೇ ವಾರ ಬಂದಿದ್ದೀನಿ, ಖುಷಿ ಖುಷಿಯಾಗಿ ಹೇಳ್ತಾ ಇದ್ದೀನಿ, ನಮ್ದೆಲ್ಲ ಕಾರ್ಯಕ್ರಮ ನಮ್ದು ಏನ್ ಆ ನಾಲ್ಕು ಲಕ್ಷ ಇದೆಯೋ ಅದು ನಮ್ ಕೈಗೆ ಸಿಗ್ತಾ ಇದೆ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ನನಗೆ ಆಪೋಸಿಟ್ ಬಂದು ಗಾಡಿನಾಗ ಹೊಡೆದ್ಬಿಟ್ರು. ಹೊಡೆದಿದ ತಕ್ಷಣ ಕಾಲು ಏಟಾಗೋಗ್ಬಿಡ್ತು. ಹಾಸ್ಪಿಟ್ಲಲ್ಲಿ ಎರಡೂವರೆ ತಿಂಗಳು ಹಾಸ್ಪಿಟ್ಲಲ್ಲಿ ಇದ್ವಿ. ಆಮೇಲೆ ಕಾಲು ಸರೋಗ್ಲಿಲ್ಲ. ಇಲ್ಲಿಗೆ ಬಂದ ಮೇಲೆ ದೊಡ್ಡ ಸ್ವಾಮಿಗಳು ಇದ್ಕೊಂಡು, ಅಪ್ಪ ಏನು ಮಾಡಬೇಡ ನೀನು, ಮೂರು ಸಲ ಸ್ನಾನ ಮಾಡ್ಕೊ, ಅಮ್ಮಂದು ನಿಂಬೆಹಣ್ಣು ತಗೊಂಡೋಗಿ ಇಲ್ಲಿ ದೇವ್ರ ಹತ್ರ ಇಟ್ಟು ಭಂಡಾರ ತಗೊಂಡು ಕಾಲ್ಗಚ್ಚಿ ನಿಂಬೆಹಣ್ಣು ಹಚ್ಚಿ ಸರೋಗುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಮಾಡ್ಕೊಂಬಂದೆ. ಇವಾಗ ನನ್ನ ಕಾಲಿಗೆ ಏನು ನೋವಿಲ್ಲ, ಸರಿಯಾಗಿ ಹೋಗಿ ನಡೆಯೋಕ್ಕಾಗುತ್ತೈತೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ನನ್ನ ಹೆಸರು ಇಂದಿರಾ, ನಾನು ವಿಜ್ಞಾನ ನಗರದಿಂದ ಬರುತ್ತಿದ್ದೇನೆ. ನನಗೆ ನನ್ನ ಓನರು ಅಂದರೆ ನಮ್ಮ ಕುಟುಂಬ, ನಾವು ನಾಲ್ಕು ಲಕ್ಷಕ್ಕೆ ಲೀಸ್ಗೆ ಹಾಕೊಂಡಿದ್ರಿ. ಆ ಲೀಸಲ್ಲಿ ನಮಗೆ ಹತ್ತು ಲಕ್ಷ ಸಿಕ್ತು. ಆದರೆ ನಾಲ್ಕು ಲಕ್ಷ ಓನರ್ ಕೊಡೋದಿಲ್ಲ ಕೊಡೋದಿಲ್ಲ ಅಂತ ಹೇಳಿದ್ರು. ಆ ಕಾರಣದಿಂದ ನನ್ನ ಅಂದರೆ ನನ್ನ ಕಸಿನ್ಸು ಇಲ್ಲಿಗೆ ಬಂದಿದ್ರು. ಬಂದು ಈ ಥರ ಭದ್ರಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳಿದ್ರು. ನಿಮ್ದೆಲ್ಲ ಸಕ್ಸಸ್ಫುಲ್ ಆಗತ್ತೆ, ಏನು ಹಣ ನಿಂತಿದ್ಯೋ ನಿಮ್ಗೆ ಅದೆಲ್ಲ ವಾಪಸ್ ಆ ತಾಯಿಯೇ ಕೊಡಿಸ್ತಾರೆ ಅಂತಂದ್ರು. ಈಗ ನಾನು ಇದನ್ನ ಐದನೇ ವಾರ ಬಂದಿದ್ದೀನಿ, ಖುಷಿ ಖುಷಿಯಾಗಿ ಹೇಳ್ತಾ ಇದ್ದೀನಿ, ನಮ್ದೆಲ್ಲ ಕಾರ್ಯಕ್ರಮ ನಮ್ದು ಏನು ಆ ನಾಲ್ಕು ಲಕ್ಷ ಇದೆಯೋ ಅದು ನಮ್ಮ ಕೈಗೆ ಸಿಗ್ತಾ ಇದೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ತಾಯಿಯ ಕೃಪಾ ಕಟಾಕ್ಷ, ಅವ್ರದ್ದು ಆಶೀರ್ವಾದ ತುಂಬ ತುಂಬ ಇಲ್ಲಿ ನಡೀತಾ ಇದೆ. ನಿಜವಾಗ್ಲೂ ಅದು ಮಿರಾಕಲ್ ಅನ್ಬೋದು. ಮಿರಾಕಲ್ ಆಗಿ ಆ ತಾಯಿ ಯಾವ ರೂಪದಲ್ಲಿ ಬಂದು ನಮಗೆ ಸಕ್ಸಸ್ಫುಲ್ ಕೊಡ್ತಾ ಇದ್ದಾಳೆ ಅಂದ್ರೆ ಆ ಶಕ್ತಿ ರೂಪಿಣಿ ನಿಜವಾಗ್ಲೂ ಎಲ್ಲರ ಬಾಳಲ್ಲೂ ಅದೇ ರೀತಿ ಸಕ್ಸಸ್ಫುಲ್ ಲೈಫ್ ಕೊಟ್ಟು ಅವ್ರ ಇಷ್ಟಾರ್ಥನ ಬೇಗ ಬೇಗ ಈಡೇರಿಸಲಿ ಅಂತ ಆ ತಾಯಿನನ್ನ ನಾನು ಮನ್ಪೂರ್ವಕವಾಗಿ ವಿತ್ ಹಾರ್ಟ್ಫುಲ್ಲಿ ನಾನು ಅವ್ರನ್ನ ಬೇಡಿಕೊಳ್ತಾ ಇದ್ದೀನಿ.
ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಕೃಪಾ ಕಟಾಕ್ಷ ಇರಲಿ ಅಂತ ಆ ತಾಯಿನಲ್ಲಿ ಆಶೀರ್ವಾದ ಬೇಡ್ಕೊಳ್ತಾ ಇದ್ದೀನಿ. ಅಯ್ಯೋ, ಆ ಪವರ್ಫುಲ್ ಹೇಳಕ್ಕಾಗಲ್ಲ. ಆ ಶಕ್ತಿ ರೂಪಿಣಿ ಯಾವ ರೂಪದಲ್ಲಿ ಆ ಮನ್ಸನ್ನ ಚೇಂಜ್ ಮಾಡ್ತಾರಲ್ಲ, ಮನ್ಸ ಮನುಷ್ಯನ ಆ ಗುಣಗಳನ್ನ ಚೇಂಜ್ ಮಾಡಿ ಅದು ಆಗಲ್ಲ ಅನ್ನೋದನ್ನ ಸಾಧಿಸಿ ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಕೋಟಿ ಕೋಟಿ ನಮನ, ಕೋಟಿ ಕೋಟಿ ವಂದನೆಗಳು, ಕೋಟಿ ಕೋಟಿ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಬರೋಂಥ ಭಕ್ತರು ನಿಜವಾಗ್ಲೂ ಆಸೆಗಳೆಲ್ಲ ಬೇಗ ಬೇಗ ಐದು ವಾರಗಳಲ್ಲಿ ಈಡೇರಿಸ್ತಾ ಇದ್ದಾರೆ. ಅದು ಕನ್ಫರ್ಮ್ಡ್ ಕನ್ಫರ್ಮ್ಡ್ ಆಗಿದೆ.
ಓಂ ನಮೋ ಭದ್ರಕಾಳಮ್ಮ ತಾಯೇ ನಮಃ. ನಮಗೆ ಇಲ್ಲಿಗೆ ಬಂದು ನಮ್ಮ ಕೋರಿಕೆ ಎಲ್ಲ ನಡೀತಾ ಇದೆಯಪ್ಪ. ನಮ್ಮ ಕೋರಿಕೆ ಎಲ್ಲ ಅನುಗ್ರಹ ಮಾಡಿಕೊಟ್ಟಿದ್ದಾರೆ ನಮಗೆ. ತಾಯಿ ತಾಯಿ ನಮ್ಮನ್ನ ಕೈ ಬಿಟ್ಟಿಲ್ಲ, ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ನಂಬಿದ್ದೀವಿ, ಅವರೇ ನಮ್ದೆಲ್ಲ ದಾರಿ ತೋರಿಸ್ಬೇಕು. ಮುಂದೆ ನಮ್ಮ ಐದು ಜನ ಹೆಣ್ಮಕ್ಳಿಗೂ ಅವರೇ ನಮ್ಮ ದಾರಿ ತೋರಿಸ್ಬೇಕಂತ ಬೇಡ್ಕೊಡ್ತಾ ಇದ್ದೀವಿ. ತಾಯೇ ಬ ಭದ್ರಕಾಳಮ್ಮ ತಾಯಿ, ಅವ್ರಿಗೆ ನಮಗೆ ಅವರಿಂದ ನಮಗೆ ತುಂಬ ಸಹಾಯ, ತುಂಬ ಅನುಕೂಲವಾಗಿ ನಮ್ದೆಲ್ಲ ನಮ್ಮ ಪ್ರ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತಾಯಿದೆ. ಓಂ ನಮೋ ಭದ್ರಕಾಳಮ್ಮ ತಾಯೇ ನಮಃ. ಅದೇನೇ ನಮ್ಮ ದುಡ್ಡು, ಅದೇ ನಮ್ಮ ತಂಗಿ ಹೇಳಿದಾರಲ್ಲ, ಅದೇ ದುಡ್ಡನ್ನು ಅದೇ ಥರನೇ ನಾವು ಕೋರಿಕೊಂಡಿರೋದು. ಅವ್ರು ನಮ್ಮ ಕೈಗೆ ದುಡ್ಡು ಸಿಕ್ಬಿಟ್ರೆ ಸಾಕಂತ ಅಮ್ಮನ ಹತ್ರ ಬೇಡ್ಕೊಂಡಿದ್ದೀವಿ. ಅದು ಇವಾಗ ನಡೀತಾ ಇದೆ, ನಮ್ಮ ಪ್ರೊಸೆಸಿಂಗ್ ಆಗ್ತಾ ಇದೆ ಸಂತೋಷವಾಗಿ. ಆದಷ್ಟು ಬೇಗ ನಮ್ಗೆ ಅನುಕೂಲ ಮಾಡಿಕೊಡಿ ತಾಯಿ ಅಂತ ಬೇಡ್ಕೊಳ್ತಾ ಇದ್ದೀವಿ. ಅದು ಒಂದು ನಾಲ್ಕು ನಾಲ್ಕು ತಿಂಗಳಿಂದ ನಮ್ದು ಈ ಥರ ಹಿಂಗೆ ಪೆಂಡಿಂಗ್ನಲ್ಲಿ ಆಗ್ತಾ ಇದೆಯಪ್ಪ. ಇವಾಗೇನೋ ಅನುಕೂಲ ಮಾಡಿಕೊಟ್ರೆ ಯಾವ ರೂಪದಲ್ಲ ಬಂದು ಅವರು ನಮಗೆ ಬಂಡಿಕಾಳಮ್ಮ ಭದ್ರಕಾಳಮ್ಮ ತಾಯಿ ನಮ್ಗೆ ಸಹಾಯ ಮಾಡ್ತಾಯಿದ್ದಾರೆ. ಓಂ ನಮೋ ಭದ್ರಕಾಳಮ್ಮ ತಾಯಿ.
ಓಂ ಶಕ್ತಿ ಓ ಭದ್ರಕಾಳಿ ತಾಯಿಗೆ ತುಂಬ ನನಗೆ ಧನ್ಯವಾದಗಳು. ಆದರೆ ನನಗೇನು ಹೇಳ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಆದರೆ ನಮ್ಮದು ನನಗೆ ಒಬ್ಬರು, ನಾನು ನಾನು ಚೀಟಿ ಕಟ್ಟಿದ್ದೆ ಒಂದು ಲಕ್ಷ ರೂಪಾಯಿ. ಅದು ಇನ್ನೂ ನನಗಿನ್ನೂ ತಿರ್ಸಿಟ್ಟು ಬಂದಿಲ್ಲ. ಅದು ಅವರು ಎಲ್ಲೆಲ್ಲೋ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಅದು ಆ ತಾಯಿನ ಬೇಡ್ಕೊತಾ ಇದ್ದೀನಿ, ನನಗೆ ಅಲ್ಲಿ ಒಂದು ಲಕ್ಷ ರೂಪಾಯಿ ನಂಗೆ ಸಾ ನನಗೆ ಈಸ್ಕೊಡ್ಲಿ, ಆ ತಾಯಿ ಕೊಡಲಿ ಅಂತಂದ್ಬಿಟ್ಟು. ಆದರೆ ನಾನೊಂದು ಬ್ಯೂಟಿ ಪಾರ್ಲರು, ನಾನು ಅದು ಮುಂಚೆ ಪಾರ್ಲರ್ ಇತ್ತು, ಇವಾಗ ಪಾರ್ಲರ್ ಇಲ್ಲ. ಅದು ಕೊರೋನಾ ಟೈಮಲ್ಲಿ ಕ್ಲೋಸ್ ಆಯ್ತು ಅದು. ಇವಾಗ ನಾನು ಹೋಮ್ ಸರ್ವಿಸ್ ಮಾಡ್ತಾಯಿದ್ದೀನಿ. ಆ ತಾಯಿಗೆ ನಾನು ಏನು ಬೇಡ್ಕೊಳೋದಂದರೆ, ನನಗೆ ಒಳ್ಳೆ ಸಂಪಾದನೆ ಕೊಡಲಿ, ನನಗೆ ಕೈ ತುಂಬ ನನಗೆ ಕೆಲಸ ಕೊಡಲಿ, ನಾನು ಕಷ್ಟ ಬಿದ್ದು ನಾನು ಮಾಡ್ತೀನಿ.
ಅದು ನಮ್ಮನ್ನ ನೋಡ್ದವರೆಲ್ಲ ಯಾಮರ್ಸೋದೇ ನಮ್ಮದು ಕೆಲಸ. ಹೆಲ್ಮೆಟ್ ಐದು ಜನ ಹೆಣ್ಮಕ್ಳಿದ್ದೀವಿ, ಇವ್ರಿಗೆ ಹೇಳಿ ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಆ ತಾಯಿ ನಮಗೆ ನಿಲ್ಬೇಕಷ್ಟೇ, ಆ ತಾಯಿ ಬರಬೇಕಷ್ಟೇ ನಮಗೆ. ಎಷ್ಟು ನಾವು ಹೇಳೋದು, ನಾವು ಕಷ್ಟಬಿದ್ದು ಕಟ್ಟಿದ್ದೀನಿ ಆ ದುಡ್ಡು ಚೀಟಿ ಆರಾರು ಸಾವಿರ ರೂಪಾಯಿ ನಾವು ತಿಂಗಳು ಕಟ್ಟಿದ್ದೀನಿ. ಆ ಅವರು ಮನೆ ಖಾಲಿ ಮಾಡಿ ಖಾಲಿ ಮಾಡಿ ಹೋಗ್ತಾ ಇದ್ದಾರೆ. ಆದರೆ ಆ ತಾಯಿ ಎಲ್ಲನೂ ಹುಡುಕಿ ನಂಗೆ ಆ ದುಡ್ಡು ನಂಗೆ ಸಿಕ್ಕಲೇಬೇಕಂತ ಆ ತಾಯಿನ ಬೇಡ್ಕೊಂಡಿದ್ದೀವಿ. ಮನೆ ಮನೆಗೆ ಹೋಗಿ ನಾನು ಕೆಲಸ ಮಾಡೋದು, ರಾತ್ರಿ ಆಗಲೂ ಮಳೆ ಮಳೆ ಬಿಸಿಲು ಏನು ಇಲ್ದಂಗೆ ನಾನು ಕಸ್ಟಮರ್ ಕರೆದ್ರೆ ಹೋಗ್ತೀನಿ, ಮಾಡಿಬಿಟ್ಟು ಬರ್ತೀನಿ ನಾನು. ಅದು ಆ ತಾಯಿಗೆ ಗೊತ್ತದು ನನ್ನ ಕಷ್ಟ ಏನು ಅಂತ ಅಂದ್ಬಿಟ್ಟು ಅಷ್ಟೇ ನಾನು ಹೇಳೋದು. ಆ ತಾಯಿನ ಆ ಭದ್ರಕಾಳಿಯಿಂದನೇ ನಂಬಿದ್ದೀನಿ, ಆ ತಾಯಿಯೇ ಬರ್ಬೇಕು ನಮಗೆ ಸರಿ ಮಾಡೋಕ್ಕೆ ಅಷ್ಟೇ ನಾವು ಹೇಳೋದು. ನಮ್ಮಂಥವ್ರಿಗೆಲ್ಲ ಆ ತಾಯಿ ನಿಂತೇ ಮಾಡಬೇಕು, ಇದು ಶಕ್ತಿ ತಾಯಿ ಬಂದೇ ಬರ್ತಾರಂತ ನಾನು ನೆನೆಸಿದ್ದೀನಿ ಅಷ್ಟೇ ನಾನು ಹೇಳೋದು. ಎಲ್ಲರಿಗೂ ಧನ್ಯವಾದಗಳು ಅಷ್ಟೇ ನಾನು.
ನನ್ನ ಹೆಸರು ಪದ್ಮ ಅಂತ. ನಾನು ಇಲ್ಲಿಗೆ ನಮ್ಮ ಅತ್ತಿಗೆ ಹೇಳಿದ್ದಾರೆ. ನಮ್ಮ ಅತ್ತಿಗೆಗೆ ಇಲ್ಲಿಗೆ ಬಂದ ಮೇಲೆ ಒಳ್ಳೆಯದಾಗಿದೆ ನನಗೆ ತಿಳಿಸಿದ್ರು. ನಾನು ಬಂದಿದ್ದೀನಿ. ಇಲ್ಲಿಗೆ ಬಂದ ಮೇಲೆ ನನಗೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ. ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ. ನಮ್ಮ ಅತ್ತೆ ಮಗನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ, ನನಗೆ ಮದುವೆ ಆಗಬಾರ್ದಂತ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ನನ್ನ ಹೆಲ್ತ್ಗೂ ಸ್ಪಾಯ್ಲ್ ಆಗಿದೆ. ಬಟ್ ನನಗೆ ಇಲ್ಲಿ ಬಂದ ಮೇಲೆ ನಾನು ಪಾಸಿಟಿವ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ. ನಾನು ನಂದು ಫೈವ್ ವೀಕ್ಸ್ ಆಗಿದೆ. ಬಟ್ ಆದರೂ ಇನ್ನೂ ನನಗೇನೋ ಇಲ್ಲಿ ಬರಬೇಕು, ನಂಗೆ ಚೆನ್ನಾಗಿ ಆಗ್ತಿದೆ ಅನ್ನೋ ಒಂದು ಫೀಲಲ್ಲಿ ನಾನು ಬರ್ತಾಯಿದ್ದೀನಿ. ಆಗುತ್ತೆ ಅಂತ ನಂಬಿದ್ದೀನಿ ನಾನು. ನಮಗೆ ತುಂಬಾ ತೊಂದರೆ ಮಾಡಿದ್ದಾರೆ. ಬಟ್ ಆದರೆ ಇಲ್ಲಿಗೆ ಬಂದಮೇಲೆ ಪಾಸಿಟಿವ್ ವೈಬ್ಸ್ ಇದೆ, ಮತ್ತು ಎಲ್ಲರೂ ಹೇಳ್ತಿದ್ದಾರೆ ಚೆನ್ನಾಗಾಗುತ್ತೆ ಅಂತ. ಅದೇ ನನಗೆ ಸಂತೋಷ ಆಗ್ತಿದೆ. ನಾನು ನಾಲ್ಕು ಜನಕ್ಕೆ ಹೇಳ್ತಾ ಇದ್ದೀನಿ ಇಲ್ಲಿಗೆ ಹೋಗಿ ಅಂತ, ಚೆನ್ನಾಗಾಗುತ್ತೆ ಅಂತ ಇದು ಮಾಡ್ತಾ ಇದ್ದೀನಿ. ನಾನು ನಂಬಿದ್ದೀನಿ. ಫೈವ್ ವೀಕ್ಸ್ ಆಗಿದೆ, ಆಗುತ್ತೆ. ಇನ್ನು ನಾನು ಇನ್ನು ಕಂಟಿನ್ಯೂ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಮಂತ್ಲಿ ಟ್ವೈಸ್ ಬಂದು ಹೋಗೋಣ ಅಂತ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ನನಗೆ ಪಾಸಿಟಿವ್ ವೈಬ್ಸ್ ಇದೆ, ಚೆನ್ನಾಗಿದೆ. ಅವ್ರಿಗೆ ನಾನು ಫಸ್ಟ್ ನಾವು ಎಂಟ್ರಿ ಆದಾಗಲೇ ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಸಿಕ್ಕಿದೆ ನನಗೆ. ಅದೇ ನಾನು ಅಮ್ಮ ಹತ್ರನೂ ನಮ್ಮ ತಾಯಿ ಹತ್ರನೂ ತಿಳಿಸ್ತಮ್ಮ, ಅಲ್ಲಿಗೆ ಹೋದ್ಮೇಲೆ ನನಗೆ ಚೆನ್ನಾಗಿದೆ, ಏನೋ ಒಂಥರ ನನಗೆ ಫೀಲ್ ಆಗ್ತಾ ಇದೆ, ನಾವು ಹೋಗೋಣ ಕಂಟಿನ್ಯೂ ಆಗಿ ಅಂತ ಹೇಳ್ತಿದ್ದೀನಿ. ಇಲ್ಲಿಗೆ ಇಲ್ಲಿಗೆ ಬಂದಮೇಲೆ ಹಾಗೇ ಆಗುತ್ತೆ ಅಂತ ಒಂದು ನಂಬಿಕೆಯಿಂದ ಇದ್ದೀನಿ, ಆಗುತ್ತೆ ಅಂತ ನಂಬ್ಕ ನಂಬ್ತಾ ಇದ್ದೀನಿ ಸ್ವಾಮಿ. ನಾನು ಹಾಂ ದೀಪ ಹಚ್ಚಿದ್ದೀನಿ, ಫೈವ್ ವೀಕ್ಸ್ ನಾನು ಹಚ್ಚಿದ್ದೀನಿ. ಇವತ್ತಿಗೆ ಕೊನೆ ಆಯಿತು. ಕೇಳಿದ್ದೀನಿ ಅವ್ರನ್ನ, ಅದಕ್ಕೆ ಇನ್ನೂ ಫಾರ್ಟಿ ಏಯ್ಟ್ ಡೇಸ್ ಟೈಮ್ ಇರುತ್ತಮ್ಮ, ಅದರೊಳಗಡೆ ಆಗೇ ಆಗುತ್ತೆ ಅಂದರು. ಮದುವೆಗೋಸ್ಕರ ನಾನು ದೀಪ ಹಚ್ಚಿರೋದು. ನೋಡೋಣ ಸ್ವಾಮಿ. ಅದೇ ಸತ್ಯ ಹೇಳ್ತಾ ಇದ್ದೀನಿ, ಒಳ್ಳೆ ಪಾಸಿಟಿವ್ ವೈಬ್ಸೇ ಇದೆ ನನಗೆ.
ನಾನು ನಮ್ಮೂರು ಮೈಸೂರು ಜಿಲ್ಲೆ ಟಿ ನರಸೀಪುರ. ನಾವು ಈಗಿರೋದು ಎಚ್ ರಮೇಶ್ ನಗರದಲ್ಲಿ, ಬೆಂಗಳೂರಲ್ಲಿ. ನನ್ನ ಮಗ ಎಚ್ ಎಲ್ ಎಲ್ ಕೆಲಸದಲ್ಲವನೆ, ಎಚ್ ಎಲ್ ಎಲ್ ಕೆಲಸದಲ್ಲಿದ್ದಾನೆ. ನಮಗೆ ಕಪ್ ಹೇಳಿದ್ರು ಇಲ್ಲೊಂದು ಶಕ್ತಿ ದೇವರಿದೆ ಅಂತ. ನಾನು ನನ್ನ ಮಗನಿಗೆ ಹುಷಾರಿಲ್ಲ, ಅವನು ಭಯಂಕರ ಕ್ಯಾನ್ಸರಿಂದ ನರಳ್ತಾ ಇದ್ದಾನೆ. ವಾಸಿಯನ್ನು ತಾಯಿ ಕೊಡು ಅಂತ ಕೇಳಕ್ಕೆ ಬಂದಿದ್ದೀನಿ. ನನಗೇನೋ ನಂಬಿಕೆ ಇದೆ, ಪಾಸಿಟಿವ್ ಎನರ್ಜಿನೂ ಗೊತ್ತಾಯಿತು. ಬಂದ ತಕ್ಷಣವೇ ನನಗೆ ಅನ್ನಿಸ್ತು ತಾಯಿಲಿ ಏನೋ ಅದ್ಭುತವಾದ ಶಕ್ತಿ ಇದೆ ಅಂತ. ಅದು ಅಲ್ಲದೆ ಸಾಲದಕ್ಕೆ ಇದು ನಮ್ಮ ಮನೆ ದೇವರು ಬೇರೆ. ನಮ್ಮ ಮನೆ ದೇವರು ಅಲ್ಲಿದೆ, ನಾಗಮಂಗಲದಲ್ಲಿದ್ದು ಬರ್ತಾಯಿದ್ವು. ಭದ್ರಕಾಳಮ್ಮ ಅಂತ ಹೆಸ್ರು ಹೇಳಿದ ತಕ್ಷಣವೇ ನನಗೆ ಮೈಯೆಲ್ಲ ಒಂಥರ ಇದಾಯಿತು. ನಾವು ಹೋಗಿ ನೋಡೋಣ, ನಮ್ಮ ಮನೆ ದೇವ್ರು ತಾನೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಏನೋ ಒಳ್ಳೇದಾಗುತ್ತೆ ಅಂತ ಅನ್ನಿಸ್ತಾ ಇದೆ. ತಾಯಿ ನೀನೊಂದ್ಸರಿ ಕೇಳ್ಕೊ.
ನಾವು ಬೆಂಗಳೂರಿಂದ ಬಂದಿರೋದು. ಮೂರು ತಿಂಗಳಿಂದ ಬಂದಿದ್ದೀವಿ ನಾವು. ನಾವು ತಡೆ ಒಡೆಸ್ಕೊಂಡು ಸ್ನಾನ ಮಾಡಿಕೊಂಡು ದೇವಿ ಹತ್ರ ಬಂದು ನಾವು ಬೂದುಗುಂಬಳಕಾಯಿ ಎಲ್ಲ ತೊಗೊಂಡು ದೇವಿಗೆ ಹತ್ರ ನಾವು ಒಂದು ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಆ ಪ್ರಾರ್ಥನೆ ನೆರವೇರಲಿ ಅಂತ ಕೇಳ್ಕೊಂಡಿದ್ದೀವಿ. ಅದು ಮೂರು ತಿಂಗಳು ನಾವು ತಡೆ ಎಲ್ಲ ಒಡೆಸಿ ಎಲ್ಲ ಆಗಿದೆ. ಅದು ಇನ್ನೂ ಬರಬೇಕು, ಬರುತ್ತೆ, ಒಳ್ಳೇದಾಗ್ತಾಯಿದೆ, ಮನ್ಸಿಗೆ ನೆಮ್ಮದಿ ಇದೆ.
ಯಲಹಂಕದಿಂದ ಬರ್ತಾ ಇದ್ದೀವಿ ನಾವು. ಬರೋ ದಿವಸ ಇಲ್ಲಿ ಬಂದು ನಾವು ಮೂರು ತಿಂಗಳಿಂದ ಬರ್ತಾ ಇದ್ದೀವಿ. ಇಲ್ಲಿಂದ ಗಾಡಿಯಾಗಿ ಬರ್ತಾ ಇದ್ದಾಗ ಬೂದ್ಗಿರಿ ಕ್ರಾಸ್ ಹತ್ರ ನನಗೆ ಆಪೋಸಿಟ್ ಬಂದು ಗಾಡಿನಾಗ ಹೊಡೆದ್ಬಿಟ್ರು. ಹೊಡೆದಿದ ತಕ್ಷಣ ಕಾಲು ಏಟಾಗೋಗ್ಬಿಡ್ತು. ಕಾಲು ಏಟಾದಮೇಲೆ ಇಲ್ಲಿಗೆ ಬಂದು ಹಾಸ್ಪಿಟ್ಲಲ್ಲಿ ಎರಡೂವರೆ ತಿಂಗಳು ಹಾಸ್ಪಿಟ್ಲಲ್ಲಿ ಇದ್ವಿ. ಆಮೇಲೆ ಕಾಲು ಸರೋಗ್ಲಿಲ್ಲ. ಇಲ್ಲಿಗೆ ಬಂದ ಮೇಲೆ ದೊಡ್ಡ ಸ್ವಾಮಿಗಳು ಇದ್ಕೊಂಡು, ಅಪ್ಪ ಏನು ಮಾಡಬೇಡ ನೀನು, ಮೂರು ಸಲ ಸ್ನಾನ ಮಾಡ್ಕೊ, ಅಮ್ಮಂದು ನಿಂಬೆಹಣ್ಣು ತಗೊಂಡೋಗಿ ಒಂದು ಇಲ್ಲಿ ದೇವ್ರ ಹತ್ರ ಇಟ್ಟು ಭಂಡಾರ ತಗೊಂಡು ಕಾಲಿಗೆ ಹಚ್ಚಿ ನಿಂಬೆಹಣ್ಣು ಹಚ್ಚಿ ಸರೋಗುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಮಾಡ್ಕೊಂಬಂದೆ. ಇವಾಗ ನನ್ನ ಕಾಲಿಗೆ ಏನು ನೋವಿಲ್ಲ, ಸರಿಯಾಗಿ ಇವಾಗ ನಡೆಯೋಕ್ಕಾಗುತ್ತೈತೆ. ಅಮ್ಮನು ನನಗಿವಾಗ ಹೋಗೋವಾಗ ಬರೋವಾಗ ಅಮ್ಮನ ನಂಗೆ ತುಂಬ ಹೆಲ್ಪ್ ಮಾಡಿ ಸಹಾಯ ಮಾಡ್ತಾ ಇದ್ದಾರೆ. ನನಗೇನು ತೊಂದರೆ ಕೊಡ್ತಾ ಇಲ್ಲ, ಇವಾಗ ಚೆನ್ನಾಗಿದ್ದೀನಿ ನಾನು. ಅಮ್ಮನಿಗೆ ಇಷ್ಟು ಪವರ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳೋವಾಗ ನಾನು ಬಂದಿಲ್ಲೆಲ್ಲ ನೋಡಿಕೊಂಡು ಅಮ್ಮನ ಪವರ್ನಿಂದ ನಮಗೂ ಕಾಲು ವಾಸಿ ಆಯಿತು. ನನ್ನ ಮೈನಾಗಿರೋ ಕಾಯಿಲೆ ಎಲ್ಲನೂ ನೋವೆಲ್ಲನೂ ವಾಸಿ ಆಯಿತು. ಅಲ್ಲಿಂದ ಈಚೆ ನನಗೆ ಇವಾಗ ಏನೂ ಇಲ್ಲ. ಅಮ್ಮನ ಬಗ್ಗೆನಿಂದ ಸಂತೋಷವಾಗಿದ್ದೀನಿ.
ನಮ್ಮ ಹೆಸರು ಕಾಮರಾಜ್ ಅಂದು. ನಾನು ಈಗ ಒಂದೂವರೆ ವರ್ಷದಿಂದ ಅಮ್ಮನ ಹತ್ರ ಬರ್ತಾಯಿದ್ದೀನಿ. ನಾವು ಬೇಡಿಕೆ ಬೇಡಿಕೆಲ್ಲ ಯಮ್ಮ ನಮ್ಮ ಕೈ ಕೂಡಿ ಬಂದಿದ್ದಾರೆ. ಆ ಯಮ್ಮ ನಮಗೆ ಒಳ್ಳೇದು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕಂಟಿನ್ಯೂ ಆ ಯಮ್ಮನ ದರ್ಶನ ಮಾಡ್ತಾಯಿದ್ದೀವಿ. ಆ ಯಮ್ಮನ್ನ ಡೈಲಿ ಪ್ರೇಯರ್ ಮಾಡ್ತಾಯಿದ್ದೀವಿ. ಏನೇ ಕಷ್ಟ ಇದ್ರೂ ಅಮ್ಮ ಹತ್ರ ಬಂದರೆ ಅನುಕೂಲ ಆಗುತ್ತೆ, ನಿಮಗೆ ಒಳ್ಳೇದಾಗತ್ತೆ. ಅಮ್ಮ ನಮ್ಮನ್ನ ಕೈ ಬಿಡಲ್ಲ, ತಾಕತ್ತು ಕೊಡ್ತಾಳೆ. ಧೈರ್ಯದಿಂದ ಬನ್ನಿ, ಅಮ್ಮನಿಗೆ ಸೇವೆ ಮಾಡಿ, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಏನೇ ಒಂದು ಸಮಸ್ಯೆಯಲ್ಲೂ ಆ ಅಮ್ಮ ನಿಮಗೆ ಸೇವೆ ಮಾಡ್ತಾರೆ. ನೀವು ಅದೇ ಥರ ಅಮ್ಮನಿಗೆ ಪ್ರೀತಿಯಿಂದ ವಿಶ್ವಾಸ ನೋಡಿಸಿ. ನನಗೆ ಸುಮಾರು ನನ್ನ ಮಕ್ಕಳು ಸ್ವಲ್ಪ ಎಜುಕೇಷನ್ ಪ್ರಾಬ್ಲಮ್ ಇತ್ತು, ಅದಾಯಿತು. ಎಲ್ಲ ಅಮ್ಮ ಕಾಪಾಡ್ಕೊಂಡು ಬರ್ತಾರೆ. ಯಾರೂ ನಮಗೆ ದೇವರು ಎಲ್ಲಲ್ಲ, ಅವ್ರ ಇಂಚೆಯಿಂದ ಅವ್ರು ನಮಗೆ ಒಳ್ಳೇದು ಮಾಡ್ತಾ ಇರ್ತಾರೆ. ಅಷ್ಟೊಂದು ನಾವು ಮಾತನ್ನು ಬಯಸ್ತೀನಿ.
ನಾನು ಕುಶಾಲನಗರದಿಂದ ಬಂದಿರೋದು, ಪಕ್ಕ ಹೆಬ್ಬಾಲೆ. ನಾನು ಯೂಟ್ಯೂಬಲ್ಲಿ ನೋಡ್ಕೊಂಬಂದಿರೋದು. ನನಗೊಂದು ಅಂಗಡಿ ಆಗಬೇಕಿತ್ತು. ಅದು ಕೇಳ್ತೇ ಇದ್ದೋ, ಅದು ಒಂದು ಸಲ ಕೊಡ್ತೀನಿ ಅಂತಾರೆ, ಒಂದು ಸಲ ಕೊಡೋದಿಲ್ಲ ಅಂತ ಹೇಳ್ತಾರೆ. ನಾವು ಹೋಟ್ಲು ಮಾಡ್ತಾಯಿದ್ದೀವಿ. ಅಂದರೆ ಇವಾಗ ಮನೆಯಿಂದ ಮಾಡ್ಕೊಂಡು ಹೋಯ್ತಾಯಿದ್ದೀವಿ, ಗಾಡಿ ಮೇಲೆ ಮಾಡೋಕ್ಕೆ ಸ್ವಂತ ಹೋಟ್ಲು ಮಾಡ್ಕೋಬೇಕು ಅಂದ್ಕೊಂಡಿದ್ದೀವಿ. ಆ ಜಾಗ ಆಯ್ತದ ಇಲ್ವಾ ಅಂತ ಅಮ್ಮನ ಹತ್ರ ಕೇಳೋಣ ಅಂದ್ಕೊಂಡು ಬರ್ತಾಯಿದ್ದೀನಿ. ಮೂರನೇ ವಾರ ಇದ್ದು ನನ್ನ ಮನಸ್ಸಿನಲ್ಲಿ ಆಯ್ತದೆ ಅಂದ್ಕೊಂಡಿದ್ದೀನಿ. ಅಮ್ಮ ಏನು ದಾರಿ ತೋರ್ತಾಳೆ ಅಂತ ಗೊತ್ತಿಲ್ಲ. ನಂಬಿಕೆ ಐತೆ, ನಂಬಿಕೆ ಇಟ್ಟೇ ಬರ್ತಾಯಿದ್ದೀನಿ ನಾನು ಅಷ್ಟು ದೂರದಿಂದವ. ಒಳ್ಳೇದಾಯ್ತದೆ ಹೋಗಿ ಅಂತ ಹೇಳ್ತೀನಿ, ಬರೋರ್ನು ಕರ್ಕೊಂಬರ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.